ನವಕರ್ನಾಟಕ ಯುವಶಕ್ತಿ ವೇದಿಕೆ ರೈತಪರ ಕಾಳಜಿಯ ಸದುದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಉಚಿತವಾಗಿ ಹುಲ್ಲು ಮತ್ತು ಮೇವು ವಿತರಣಾ ಕಾರ್ಯಕ್ರಮ. ಅದರಲ್ಲೂ ವಿಶೇಷವಾಗಿ ವಿವಿಧ ಭಾಗಗಳಿಂದ ಬಂದಂಥ ಅನೇಕ ರೈತರಿಗೆ ಅನುಕೂಲ ಒದಗಿಸುವ ನಿಟ್ಟಿನಲ್ಲಿ ಆಯೋಜಿಸ್ತಕ್ಕಂಥ ಕಾರ್ಯಕ್ರಮ. ತಮ್ಮೆಲ್ಲರ ಸಹಕಾರ, ವೇದಿಕೆಯ ಮಾರ್ಗದರ್ಶಕರು ಆದಂಥ ಪ್ರಾತಸ್ಮರಣೀಯರಾದ ದಿವಂಗತ ಅಪ್ಪಯ್ಯಣ್ಣನವರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಸ್ಮರಣಾರ್ಥಕವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಆ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ವಿಯಾಯಿತು. ಅದಕ್ಕೆ ಒಂದು ನಮ್ಮ ವೇದಿಕೆಗೆ ಸಹಕರಿಸ್ತಕ್ಕಂಥ ಎಲ್ರಿಗೂ ಸಹ ಒಂದು ಕೃತಜ್ಞತಾ ಭಾವದಿಂದ ಹೃದಯಪೂರ್ವಕವಾಗಿ ಅವರೆಲ್ಲರಿಗೂ ಸ್ಮರಿಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದರ ಜೊತೆಗೆ ಅಪ್ಪಯ್ಯಣ್ಣನವರ ಅಭಿಮಾನಿಗಳು ಎಲ್ಲರೂ ಸಹ ಸೇರಿಕೊಂಡು ಇದೇ ಶನಿವಾರ ದಿನ ಒಂದು ನುಡಿ ನಮನ ದಿವಂಗತ ಅಪ್ಪಯ್ಯಣ್ಣನವರ ಸ್ಮರಣಾರ್ಥವಾಗಿ ಆಯೋಜಿಸಿದ್ದಾರೆ. ಎಲ್ಲ ಅಭಿಮಾನಿಗಳ ವತಿಯಿಂದ ಅವರಿಗೆ ನಮ್ಮ ವೇದಿಕೆ ಮೂಲಕ ಸಂಪೂರ್ಣವಾದ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಅಂತ ಹೇಳಿ. ಮೊದಲಿಗೆ ನಮ್ಮ ಈ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ದಕ್ಷಿಣ ಭಾರತದ ಪ್ರಸಿದ್ಧ ಯಾತ್ರಾ ಸ್ಥಳವಾದಂತಹ ghati ಸುಬ್ರಹ್ಮಣ್ಯದಲ್ಲಿ ನಾವು ಕಳೆದ ವರ್ಷದಿಂದ ಒಂದು ವಿನೂತನ ಕಾರ್ಯಕ್ರಮ ರೈತಪರ ಕಾಳಜಿಯ ನಿಟ್ಟಿನಲ್ಲಿ ಮಾಡಿಕೊಂಡಿದ್ವಿ. ಈ ಕಾರ್ಯಕ್ರಮ ಆಗಬೇಕಾದ್ರೆ ನಾವು ಬಹಳಷ್ಟು ಆಲೋಚನೆಗಳು ಮಾಡಿ ಸೂಕ್ತ ಮಾರ್ಗದರ್ಶನ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಉಚಿತವಾಗಿ ಬಂದಂಥ ವಿವಿಧ ನಾನಾ ಭಾಗಗಳಿಂದ ಬಂದಂಥ ರೈತರಿಗೆ ಉಚಿತವಾಗಿ ಹುಲ್ಲು ಕೊಡಬೇಕು ಅಂತ ಮೊದಲನೇ ಬಾರಿ ಪ್ರಸ್ತಾಪ ಮಾಡಿದ್ದು ನಮ್ಮ ನಾಯಕರಾದಂಥ ಅಪ್ಪಯ್ಯಣ್ಣವರ ಬಳಿ. ಅವ್ರ ಬಳಿ ನಾವು ಹೇಳ್ಕೊಂಡಾಗ ಅವರು, ಇದು ಒಳ್ಳೆ ಕಾರ್ಯಕ್ರಮ, ಆದರೆ ಎಲ್ಲರೂ ತಗೊಂಬಂದಿರ್ತಾರೆ ಹುಲ್ಲು, ಏನು ಅಂತ ಇದಾಗೋದಿಲ್ಲ, ಆದರೂ ಸಹ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಾ, ನಿಮ್ಮ ಜೊತೆ ನಾನು ಇರ್ತೀನಿ ಮಾಡಿ ಅಂತೇಳಿ ನಮಗೆ ಪ್ರೋತ್ಸಾಹ ಮಾಡಿದ್ರು. ಅದರಂತೆ ನಾವು ಕಳೆದ ವರ್ಷ ಮಾಡಿದಾಗ ನಮಗೆ ಅಭೂತಪೂರ್ವವಾದ ಸ್ಪಂದನೆ ಸಿಕ್ತು. ಆ ಸಮಯದಲ್ಲಿ ಬರಗಾಲ ಉಂಟಾದ್ರಿಂದ ಈ ಹುಲ್ಲಿಗೆ ಹಾಹಾಕಾರ ಎದ್ದಿತ್ತು. ಆ ಟೈಮ್ನಲ್ಲಿ ನಾವು ಹುಲ್ಲು ಕೊಟ್ಟಿದ್ದು ನಮಗೆ ಒಂಥರ ನಮ್ಮ ಸಂಘದ ಈ ಕಾರ್ಯಕ್ರಮಕ್ಕೆ ಒಂದು ಸ್ಪಂದನೆ ಸಿಕ್ತು ಅಂದ್ಕೊಂಡ್ವಿ. ಆ ನಿಟ್ಟಿನಲ್ಲಿ ಈ ವರ್ಷವೂ ಸಹ ಅದ್ಧೂರಿಯಾಗಿ ಆ ಒಂದು ಮನರಂಜನಾ ಕಾರ್ಯಕ್ರಮದ ಜೊತೆಗೆ ನಾವು ಹುಲ್ಲು ಕೊಡೋ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಆದರೆ ಕಾರಣಾಂತರಗಳಿಂದ ನಮ್ಮ ಅಪ್ಪಣ್ಣವ್ರನ್ನ ನಾವು ಈ 14ನೇ ತಾರೀಕು ಕಳ್ಕೊಂಡ್ವಿ. ಆದ್ರಿಂದ ಅವರು ನಮ್ಮನ್ನೆಲ್ಲ ಅಗಲದ ಚಿಂತೆಯಲ್ಲಿ ನಾವೆಲ್ಲ ಇದ್ವಿ, ಬಹಳ ದುಃಖಿತರಾಗಿದ್ವಿ. ಆದ್ರಿಂದ ನಮ್ಮ ವೇದಿಕೆಯ ಪದಾಧಿಕಾರಿಗಳು ಕುತ್ಕೊಂಡು ತೀರ್ಮಾನ ಮಾಡಿ ಮನೋರಂಜನಾ ಕಾರ್ಯಕ್ರಮವನ್ನು ಬದಿಗೊಟ್ಟು ಏನು ಹುಲ್ಕೊಡೋ ಕಾರ್ಯಕ್ರಮ ಇದೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅವ್ರ ಮಾರ್ಗದರ್ಶನದಲ್ಲಿ ಅಂತೇಳಿ ಕಾರ್ಯಕ್ರಮ ಬಿಡಬಾರ್ದು ಅಂತೇಳಿ ಮುಂದುವರಿಸಿದ್ವಿ. ಅದರಂತೆ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಜರುಗಿತು. 25ನೇ ತಾರೀಕು ಕಾರ್ಯಕ್ರಮ ಆರಂಭಗೊಂಡು ಸತತವಾಗಿ 4ರಿಂದ 5 ದಿನ 20ನೇ ತಾರೀಕು ಆರಂಭಗೊಂಡು 25ರವರೆಗೂ ಸತತವಾಗಿ ಕಾರ್ಯಕ್ರಮ ನಡೀತು. ಮೊದಲನೇ ದಿನ ದಿವಂಗತ ಅಪ್ಪಣ್ಣನವರ ಸುಪುತ್ರರಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಹಾಗೂ ಹಾಲಿ ಸದಸ್ಯರಾದಂಥ ಶ್ರೀಯುತ ನಾಗರಾಜರವರು ಸ್ವತಃ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅವರ ಅಮೃತಹಸ್ತದ ಮೂಲಕ ಮೇವನ್ನು ವಿತರಣೆ ನಡೆಸಿದ್ರು. ಅಲ್ಲಿಂದ ಜೊತೆಯಾಗಿ ಎರಡನೇ ದಿನ ಆ ರೈತ ದಿನಾಚರಣೆಯಾಗಿ ಮಾನ್ಯ ಹಸಿರು ಸೇನೆ ಮತ್ತು ರೈತ ಸಂಘದ ಅಧ್ಯಕ್ಷರಾದಂಥ ಕೋರಿಹಳ್ಳಿ ಚಂದ್ರಶೇಖರ್ ಮೊದಲಾಗಿ ವಿವಿಧ ಗಣ್ಯರು ಬಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ರು. ಆ ಕಾರ್ಯಕ್ರಮ ಯಾರ್ಯಾರು ನಮ್ಮ ಗಣ್ಯರು ಮಾರ್ಗದರ್ಶನ ಮಾಡಿದ್ರು, ಕಾರ್ಯಕ್ರಮದ ಹಿಂದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ಪಂದಿಸ್ತಕ್ಕಂಥ ಎಲ್ರಿಗೂ ನಾವು ಈ ಪತ್ರಿಕಾಗೋಷ್ಠಿ ಹಾಗೂ ಮಾಧ್ಯಮ ಮಿತ್ರರ ಮೂಲಕ ವೇದಿಕೆ ಚಿರಋಣಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೂ ಅವರಿಗೆ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀವಿ ನಿಮ್ಮ ಮೂಲಕ. ಅದೇ ರೀತಿ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಮಾಧ್ಯಮ ಮಿತ್ರರ ಸಹಕಾರ ಅತ್ಯಂತ ಅವಶ್ಯಕತೆವಾಗಬೇಕಾಗುತ್ತೆ. ನಮ್ಮ ಸಂಘಟನೆ ಚಿಕ್ಕದಾದರೂ ಸಹ ತಮ್ಮ ಪತ್ರಿಕೆಗಳಲ್ಲಿ, ತಮ್ಮ ಅಂತರ್ಜಾಲ ವಾಹಿನಿಗಳಲ್ಲಿ, ಅದೇ ರೀತಿ ಸ್ಯಾಟಲೈಟ್ ಚಾನಲ್ಗಳಲ್ಲಿರ್ಬೋದು, ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಲುಪಿಸಿ ಅದರ ಅನುಕೂಲವನ್ನು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮುಟ್ಸಂತ ಕೆಲಸ ಮಾಡಿದಂಥ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಕಾರ್ಯದರ್ಶಿಯಾಗಿ ನಾನು ತಮಗೂ ಸಹ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ.